ಹ್ಞೂ ಹ್ಞೂ
Bagalkote ಜಿಲ್ಲೆಯಲ್ಲಿ ಬೇವೂರು ಗ್ರಾಮ ಯಾವ ರೀತಿ ಪರಿಚಯ ಮಾಡಿಕೊಡ್ತೀರಿ ಮೊದಲು?
ಬೇವೂರು ಗ್ರಾಮ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲೇ ಇತ್ತು.
ಹ್ಞೂ
ಅಲ್ಲಿಂದ ಅವಾಗೇನಾಯಿತು ಅಂದರೆ, ರಕ್ಕಸಿ ತಂಗಳ ಕಾಲದ ಕಾಳಗ ನಡೀತದಲ್ಲ, ಆ ಸಂದರ್ಭದಲ್ಲಿ ಬೇವೂರ ಹೆಸರು ಒಂದು ಇತಿಹಾಸದಲ್ಲಿ ಪ್ರಸ್ತುತಪಡಿಸಿದ್ದಾರೆ.
ಹ್ಞೂ ಸರ್.
ಆ ಬೇವೂರು ಅನ್ನೋ ಶಬ್ದನೇ ಬೇಹುಗಾರರು ಅನ್ನೋ ಶಬ್ದದಿಂದ ಬಂದಿದೆ.
ಹ್ಞೂ
ಅಲ್ಲಿ ನಿಷ್ಠಾವಂತ ಬೇಡರ ಜನಾಂಗದವರು ಆ ರಾಮರಾಯನೊಂದಿಗೆ ಬೇಹುಗಾರಿಕೆ ಕೆಲಸಕ್ಕಾಗಿ ಸಂಪರ್ಕ ಹೊಂದಿದ್ದರು ಅಂತ ತಿಳಿದು ಬರ್ತಾ ಇದೆ.
ಹ್ಞೂ ಹ್ಞೂ
ಮತ್ತು ಬೇವೂರಲ್ಲಿನೇ ಒಂದು ಓಣಿನೇ ಇದೆ, ಬೇಡರ ಓಣಿ.
ಹ್ಞೂ ಹ್ಞೂ
ಅದು ಒಂದು ಬೇಡರ ದೇಶಕತಿನೂ ಇದೆ.
ಹ್ಞೂ ಹ್ಞೂ
ಅಲ್ಲಿ ಬೇಡರ ಓಣಿ ಇದು ಅಲ್ಲದೆ ಪಡೆ ಪಡಗೇರಿ ಅಂತ ಒಂದು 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 ಓಣಿನೇ ಬರ್ತದೆ.
ಹ್ಞೂ ಹ್ಞೂ ಪಡಗೇರಿ.
ಪಡೆಗೇರಿ.
ಹ್ಞೂ
ಪಡೆ ಅಂದ್ರೆ ಸೈನಿಕ ಪಡೆ, ಸೈನಿಕ ಪಡೆಯ ಕೇರಿ ಪಡಗೇರಿ ಅಂತ ಬರ್ತಾ ಇದೆ.
ಓ ಹೋ ಹೋ ಹ್ಞೂ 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 ಹ್ಞೂ
ಮತ್ತು ಅಲ್ಲಿ ಏನಿದೆ ಅಂದ್ರೆ, ಬೇವೂರಿಂದ ಪೂರ್ವಕ್ಕೆ ಹೋಗುವಾಗ ದೇವಲಾಪುರ ಅಂತ ಹಳ್ಳಿ ಬರ್ತದೆ.
ಹ್ಞೂ ಹ್ಞೂ
ಹೋಗುವ ದಾರಿಯೊಳಗೆ ಒಂದು ರಸ್ತೆ ಬರ್ತದೆ, ಕಾಡು ದಾರಿ.
ಹ್ಞೂ
ಅದಕ್ಕೆ ದಂಡಿನ ದಾರಿ ಅಂತಲೇ ಹೆಸರು ಅದು.
ಹ್ಞೂ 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 ಹ್ಞೂ
ರಕ್ಕಸಿ ತಂಗಡಿ ಕಾಳಗದಾಗ ಸೈನಿಕ ಕ್ಯಾಂಪ್ ಅಲ್ಲಿತ್ತು, ಯಾರ್ದು?
ಹ್ಞೂ ಓ ರಾಮರಾಯಂದು.
ರಾಮರಾಯನ.
ಹ್ಞೂ ಸರ್.
ಅದಕ್ಕೆ ಆ ಸೈನಿಕರಿಗೆ ವಸತಿ ಇರ್ಲಿಕ್ಕೆ ವ್ಯವಸ್ಥೆ ಮಾಡಿದ್ರು ಬೇವೂರಾಗ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿಯೇ ಅಲ್ಲಿ ಒಂದು ದೊಡ್ಡದೊಂದು ಹೊಲನೇ ಇದೆ.
ಹ್ಞೂ
ಹೊಲದ ಹತ್ರ ಒಂದು ಸಣ್ಣದೊಂದು ಒಂದು ಪಾಳು ಬಿದ್ದಂಥ ಗುಡಿ ಅದು. ಅಲ್ಲಿ ಒಂದು ದೇವರಿದೆ. ಆ ದೇವರಿಗೆ ಏನಂತ ಕರೀತಾರ ಅಂತಂದ್ರೆ, ಏನೋ ಹೆಸರಿದೆ, ಹೇಳ್ತೀನಿ ನೆನಪು ಮಾಡಿಕೊಂಡು.
ಹ್ಞೂ ಹ್ಞೂ
ದಂಡಿನ ದಾರಿ ಅಂತಲೂ ಕರೀತಾರೆ. ಆಮೇಲೆ ಗ್ವಾರ್ಲೆಪ್ಪನ ಗುಡಿ ಅಂತ ಕರೀತಾರೆ ಅದಕ್ಕೆ.
ಹ್ಞೂ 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 ಹ್ಞೂ
ಗ್ವಾರ್ಲೆಪ್ಪ ಅಂದ್ರೆ ಏನು?
ಹ್ಞೂ
ದನಕರುಗಳಿಗೆ, ಯುದ್ಧ ಸಾಮಗ್ರಿಗಳಿಗೆ ಮತ್ತು ಸೈನಿಕರಿಗೆ, ವಸತಿ ಇದ್ದಂಥ ಜನರಿಗೆ ಅನ್ನ ಊಟದ ಛತ್ರ ಅಲ್ಲಿತ್ತು ಅಂತ ಗ್ವಾರ್ಲೆಪ್ಪ ಅಂತ ಹೆಸರು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಗ್ವಾರ್ಲೆ ಅಂದ್ರೆ ಅನ್ನದ ಜಾಗ ಅಂತ ಅರ್ಥ.
ಓ ಹೋ ಹೋ ಓಕೆ. ಹಾಂ.
ಮತ್ತು ನಾ ಅಲ್ಲಿದ್ದಾಗ ಆಗಿನ ಕಾಲದ ನಾಣ್ಯಗಳು ನಮಗೆ ಸಿಕ್ಕಿದಾವೆ.
ಹ್ಞೂ ಹ್ಞೂ ಹ್ಞೂ
ವಿಜಯನಗರ ಕಾಲದ ನಾಣ್ಯಗಳು ನಮಗೆ ಸಿಕ್ಕಿದಾವೆ, ಒಂದು ಸಂಗ್ರಹ ಅಲ್ಲಿ ಇಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮುಂದೆ ಹೋಗೋ ಕೊರಮನ ಗುಡಿ ಅಂತದ.
ಹಾಂ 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 ಹಾಂ
ಹೀಗಾಗಿ ಅದು ರಕ್ಕಸಿ ತಂಗಡಿ ಕಾಲದ ಜಾಗದಾಗ ನಮ್ಮ ಬಾ ಬೇವೂರು ಅಂತ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬೇಹುಗಾರ ಊರು ಬೇವೂರು ಅಂತ ಬರ್ತಾ ಇದೆ.
ಹ್ಞೂ ಓಕೆ ಓಕೆ ಓಕೆ.
ಮತ್ತು ಅಲ್ಲಿ ಐತಿಹಾಸಿಕ ಸ್ಮಾರಕಗಳು ಅದಾವೆ.
ಹ್ಞೂ ಹ್ಞೂ
ಲಕ್ಷ್ಮೀನಾರಾಯಣ ದೇವ್ರ ಗುಡಿ ಅದ, ಇತ್ತೀಚೆಗೆ ಅದಕ್ಕೆ ಸಂಗಮೇಶ್ವರ ಗುಡಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾಳಿಕಾ ದೇವಸ್ಥಾನ ಅದ, ಅದಕ್ಕೆ ಮೊದಲು ಸರಸ್ವತಿ ಗುಡಿ ಅಂತಿದ್ರು, ಈಗ ಕಾಳಿಕಾದೇವಿ ಗುಡಿ ಅಂತಾರೆ.
ಹ್ಞೂ ಓ.
ಆಮೇಲೆ ಅಲ್ಲೊಂದು ಜಿನಾಲಯ ಅದ.
ಹ್ಞೂ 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 ಹ್ಞೂ.
ಅದಕ್ಕೆ ಆಮೇಲೆ ಏನಪ್ಪ ಅಂತಂದ್ರೆ ಬಂಗಾರ ಬಾವಿ ಅಂತದ, ಶಿಲಾಶಾಸನ ಅದಾವ.
ಓ. ಹ್ಮ್ ಹ್ಮ್.
ಆಮೇಲೆ ಅಲ್ಲಿ ಪರ್ವತಪ್ಪನ ಗುಡಿ ಅಂತದ, ಬೇವೂರಿನ ಪೂರ್ವ ಭಾಗಕ್ಕೆ ಲಾಸ್ಟಿಗೆ ಇದೆ.
ಹ್ಮ್. ಹ್ಮ್ ಹ್ಮ್.
ಆ ಪರ್ವತನ ಪರ್ವತಪ್ಪನ ಗುಡಿಯಾಗ ಒಂದು ಶಿಲಾಶಾಸನ ಇದೆ.
ಓಹೋ ಹೋ.
ಅಲ್ಲೇ ನರಪ್ಪ ಅಂತಿದ್ದಂತೆ ಯಾವನೋ ಮತ್ತು ವೀರ ಊರಿನ ಮರ್ಯಾದೆಗೋಸ್ಕರ ಗೋವುಗಳ ರಕ್ಷಣೆಗಾಗಿ ಬಲಿದಾನ ಮಾಡ್ಯಾನ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಹೋರಾಟದಲ್ಲಿ ತೀರ್ಕೊಂಡಿದ್ದಾನೆ. ಅವನೊಂದು ತೋರಿಸುವಂಥ ಶಿಲಾಶಾಸನ.
ಹ್ಮ್.
Yeah.